ಧಾರವಾಡದ ಪ್ರತಿಭಟನೆಯ ನಂತರ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ವಯೋಮಿತಿ ಸಡಿಲಿಕೆಯನ್ನ ಹೊರಡಿಸಿದೆ. ಸೊ ಅಧಿಕೃತವಾಗಿ ಪ್ರಕಟಣೆ ಕೂಡ ಆಗಿದೆ. ಹಾಗಾದ್ರೆ ವಿದ್ಯಾರ್ಥಿಗಳ ಬೇಡಿಕೆ ಎಷ್ಟಿತ್ತು ಅಂದ್ರೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನ ಕೊಡಿ ಅನ್ನೋದು ವಿದ್ಯಾರ್ಥಿಗಳ ಬೇಡಿಕೆ ಆಗಿತ್ತು. ಆದರೆ ಸರ್ಕಾರ ನೀಡಿದ್ದು ಮೂರು ವರ್ಷಗಳ ವಯೋಮಿತಿಯನ್ನ ನೀಡಿದ್ದಾರೆ, ಮೂರು ವರ್ಷ. ಸೊ ಹಾಗಾದ್ರೆ ಇವ ಯಾವೆಲ್ಲ ಹುದ್ದೆಗಳಿಗೆ ಇದು ಅನ್ವಯ ಆಗುತ್ತೆ, ಸೊ ಮೂರು ವರ್ಷ ಯಾವ ರೀತಿ ಅದನ್ನ ಕನ್ಸಿಡರ್ ಮಾಡ್ತಾರೆ, ಸೊ ಇದರ ಕುರಿತಾದ ಒಂದು ಡೀಟೇಲ್ಡ್ ಮಾಹಿತಿ ಅಂಡ್ ಪೊಲೀಸ್ಗೆ ಒಂದು ಹೊಸ ಅಪ್ಡೇಟ್ ಇದೆ, ಪೊಲೀಸ್ ವಯೋಮಿತಿಗೆ ಒಂದು ಹೊಸ ಅಪ್ಡೇಟ್ ಅಂಡ್ ಗುಡ್ ನ್ಯೂಸ್ ಕೂಡ ಇದೆ. ಅದೇನಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. So hi guys, welcome back to my YouTube channel, that is Sharan's Classes. So ನೋಡ್ರಿ, ಏನ್ ಮಾಡಿದ್ದಾರೆ ಅಂತಂದ್ರೆ ಮೊನ್ನೆ ಪ್ರತಿಭಟನೆ ಆದ ನಂತರ ಸರ್ಕಾರ ಅಧಿಕೃತವಾಗಿ ಪ್ರಕಟಣೆ ಹೊರಡಿಸಿದ್ದಾರೆ. ಸೊ ಐದು ವರ್ಷದ ಬದಲಾಗಿ ಮೂರು ವರ್ಷ ವಯೋಮಿತಿ ಸಡಿಲಿಕೆಯನ್ನ ಮಾಡಿದ್ದಾರೆ. ಸೊ ನೋಡ್ರಿ, ಅಧಿಕೃತವಾಗಿ ಹೊರಡಿಸಿದ್ದಾರೆ. ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಗಳಲ್ಲಿ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನ ಒಂದು ಬಾರಿಯ ಕ್ರಮವಾಗಿ ಸಡಿಲಿಸುವ ಕುರಿತು. ಸೊ ಒನ್ ಟೈಮ್ ಅಂತ ಇದರ ಮೀನಿಂಗ್ ಏನು ಅಂತಂದ್ರೆ, ಇದರ ಮೀನಿಂಗ್ ಏನು ಅಂತಂದ್ರೆ ಇಲ್ಲಿ ನೋಡ್ತಾ ಬರ್ರಿ. ಸೊ ಐದು ವರ್ಷ ಕೇಳಿದ್ರು, ಮೂರು ವರ್ಷವನ್ನ ಕೊಟ್ಟಿದ್ದಾರೆ. ಒಂದು ಬಾರಿ ಮಾತ್ರ ಅಂತಂದ್ರೆ ಯಾವ್ದಾದ್ರು ಇವಾಗ ನೋಟಿಫಿಕೇಶನ್ ಆಯ್ತು ಅಂತಂದ್ರೆ ಅದು ಒಂದಕ್ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಸೊ ಎಲ್ಲಾ ಹುದ್ದೆಗಳು ನಿಮ್ಮ P C, P S I, S D A, F D A, group C ಯಾವುದೇ ಎಕ್ಸಾಮ್ ಇರ್ಲಿ, ಎಲ್ಲಾ ಹುದ್ದೆಗಳಿಗೂ ಮೂರು ವರ್ಷ ವಯೋಮಿತಿ ಸಡಿಲಿಕೆಯನ್ನ ನೀಡಿದ್ದಾರೆ. ಹೌದಾ? ಹಾಗಾದ್ರೆ ಒಂದು ಬಾರಿ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಯಾವ್ದಾದ್ರು ನಿಮ್ಮ ಎಫ್ ಡಿ ಎ ಕರೆದ್ರು ಅಂತ ಅನ್ಕೊಳ್ರಿ, ಎಫ್ ಡಿ ಎ, ಸೊ ಅದಕ್ಕೆ ಅಪ್ಲಿಕೇಬಲ್ ಆಯ್ತು ಒಂದು ಬಾರಿ. So next time F D A ಕರೆದ್ರೆ ಇದೇ ಒಂದು ಮೂರು ವರ್ಷ ಸಡಿಲಿಕೆ ಅಪ್ಲಿಕೇಬಲ್ ಆಗಲ್ಲ, ಕೇವಲ ಒಂದು ಸತಿ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಸೊ ಎಲ್ಲಿವರೆಗೂ ನೋಟಿಫಿಕೇಶನ್ ಅಪ್ಲಿಕೇಬಲ್ ಆಗುತ್ತೆ ಅಂತಂದ್ರೆ, ಸೊ ಒಂದು ಡೇಟ್ ಅನ್ನ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ ನೋಡ್ರಿ, ಮುಂದಿನ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೇಳು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಮೂವತ್ತೊಂದರವರೆಗೂ ಯಾವೆಲ್ಲ ನೋಟಿಫಿಕೇಶನ್ ಆಗುತ್ತೆ ನೋಡ್ರಿ, ಅದೆಲ್ಲದಕ್ಕೂ ಈ ವಯೋಮಿತಿ ಸಡಿಲಿಕೆ ಅಪ್ಲಿಕೇಬಲ್ ಆಗುತ್ತೆ. ಆದ್ರೆ ಒಂದೇ ಬಾರಿ ಕರೆದಿರ್ಬೇಕು ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ. ಅಂದ್ರೆ ಎಫ್ ಡಿ ಎ ಏನಾದ್ರು ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಜನವರಿಯಲ್ಲಿ ಕರೆದ ಅಂತಂದ್ರೆ ಮತ್ತೆ ಮುಂದಿನ ಜನವರಿ ಕರೆದ್ರೆ ಅಪ್ಲಿಕೇಬಲ್ ಆಗಲ್ಲ. ಟ್ವೆಂಟಿ ಸೆವೆನ್ ವರೆಗೂ ಫಸ್ಟ್ ಟೈಮ್ ಯಾವ್ದಾದ್ರು ಕರೆದಿರ್ಬೇಕು. ಫಾರ್ ಎಕ್ಸಾಂಪಲ್ ಇವಾಗ ಪಿ ಡಿ ಒ ಕರೆಯೋದಿಲ್ಲ ಅಂತ ಅನ್ಕೊಳ್ರಿ, P D O already twenty four ಅಲ್ಲಿ ಮಾಡಿದ್ದಾನೆ, ಅದ್ರ ರಿಸಲ್ಟ್ ಬಿಟ್ಟಿಲ್ಲ ಇನ್ನು. ಇನ್ ಕೇಸ್ ಟ್ವೆಂಟಿ ಸಿಕ್ಸ್ ಅಥವಾ ಟ್ವೆಂಟಿ ಸಿಕ್ಸ್ ಸೆವೆನ್ ಅಲ್ಲಿ ಟ್ವೆಂಟಿ ಸೆವೆನ್ ಎಂಡ್ ಅಲ್ಲಿ ಏನಾದ್ರು ಪಿ ಡಿ ಒ ಕರೆದ ಅಂತಂದ್ರೆ ಅದಕ್ಕೆ ಅಪ್ಲಿಕೇಬಲ್ ಆಗುತ್ತೆ. ಯಾಕಂದ್ರೆ ಫಸ್ಟ್ ಟೈಮ್ ಕರೆದಿದ್ದಾನೆ, ಫಸ್ಟ್ ಟೈಮ್ ಯಾವುದೇ ನೋಟಿಫಿಕೇಶನ್ ಆದ್ರೂ ಈ ಮೂರು ವರ್ಷಗಳ ವಯೋಮಿತಿ ಸಡಿಲಿಕೆ ಅಪ್ಲಿಕೇಬಲ್ ಆಗುತ್ತೆ. ಬಟ್ ಸೆಕೆಂಡ್ ಟೈಮ್ ಕರೆದ ಅಂತಂದ್ರೆ ಅಪ್ಲಿಕೇಬಲ್ ಆಗಲ್ಲ. ಸೊ ಅದೇ ಇದರ ಅರ್ಥ ಆಗಿರುತ್ತೆ. ಹಾಗಾದ್ರೆ ಎಲ್ಲಾ ಹುದ್ದೆಗಳಿಗೆ ಇವಾಗ ಇರ್ತಕ್ಕಂತ ಒಂದು ವಯೋಮಿತಿ ಸಡಿಲಿಕೆ ಎಷ್ಟು ಅಂದ್ರೆ ಮೂರು ವರ್ಷ, ರೈಟ್? ಸೊ ಹಾಗಾದ್ರೆ ಹಾಗಾದ್ರೆ ಪೊಲೀಸ್ ಇಲಾಖೆದೇನು? ಸೊ ಪೊಲೀಸ್ ಇಲಾಖೆದ್ ನೋಡ್ರಿ. ಸೊ ಇತ್ತೀಚೆಗೆ ಆ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಸೊ Police ಇಲಾಖೆದು ಸಪರೇಟ್ ಒಂದು ವಯೋಮಿತಿ ತಿದ್ದುಪಡಿಯನ್ನ ಮಾಡ್ತೀವಿ. ಸಿ ಅಂಡ್ ಆರ್ ರೂಲ್ಸ್ ಅಂತ ಬರುತ್ತೆ, ಸಿ ಅಂಡ್ ಆರ್ ರೂಲ್ಸ್ ಅಂತ ಬರುತ್ತೆ Police ಇಲಾಖೆಯಲ್ಲಿ. ಆ ಇಲಾಖೆಯಲ್ಲಿ ಏನ್ ಮಾಡ್ತಾರೆ, ಅದನ್ನ ತಿದ್ದುಪಡಿ ಮಾಡ್ಬಿಟ್ಟು ಪರ್ಮನೆಂಟ್ ಆಗಿ ಪರ್ಮನೆಂಟ್ ಆಗಿ ವಯೋಮಿತಿ ಸಡಿಲಿಕೆ ಮಾಡಬೇಕು ಅನ್ನೋದು ಒಂದು ಇವರ ಹೇಳಿಕೆ ಆಗಿದೆ. ಅದ್ರ ಮೇಲೆ ಅಧ್ಯಯನ ನಡೀತಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಇವಾಗ ಏನ್ ಒನ್ ಟೈಮ್ ಮೆಜರ್ಮೆಂಟ್ ಕೊಟ್ಟಿದಾರಲ್ರಿ, ಅಂದ್ರೆ ಒಂದೇ ಸತಿ ಅಪ್ಲಿಕೇಬಲ್ ಅಂತ ಮೂರು ವರ್ಷ ಕೊಟ್ಟಿದ್ದಾರೆ. ಸೊ ಇದನ್ನ ಬಿಟ್ಟು Police ಇಲಾಖೆಗೆ ಮಾತ್ರ, ಕೇವಲ Police ಇಲಾಖೆ ಪಿ ಸಿ ಹುದ್ದೆಗಳಿಗೆ ಮತ್ತು P S I ಹುದ್ದೆಗಳಿಗೆ ಮಾತ್ರ ಪರ್ಮನೆಂಟ್ ವಯೋಮಿತಿ ಸಡಿಲಿಕೆಯನ್ನ ಮಾಡ್ತಾರೆ. ಸೊ ಯಾವಾಗ್ಲೂ ಅದು ವಯೋಮಿತಿ ಸಡಿಲಿಕೆ ಅಪ್ಲಿಕೇಬಲ್ ಆಗ್ಬೇಕು. ಬೇರೆ ರಾಜ್ಯಗಳಿಂದ ಅದರ ಡಾಟಾ ಕಲೆಕ್ಟ್ ಮಾಡ್ತಾರೆ. ಕೆಲವೊಂದು ರಾಜ್ಯದಲ್ಲಿ ಮೂವತ್ತ್ ಮೂರು ವರ್ಷ ಗರಿಷ್ಠ ಇದೆ, ಕೆಲವೊಂದು ಮೂವತ್ತು ವರ್ಷ ಇದೆ, ನಮ್ಮ ಹತ್ರ ಇಪ್ಪತ್ತೈದು ವರ್ಷ ಮಾತ್ರ ಇದೆ ಪಿ ಸಿಗೆ. ಸೊ ಇದನ್ನ ನಾವು ಸ್ವಲ್ಪ ತಿದ್ದುಪಡಿ ಮಾಡ್ತೀವಿ. ಇನ್ನು ಒಂದು ವಾರದ ಒಳಗೆ, ಒಂದು ವಾರದಲ್ಲಿ ಏನ್ ಮಾಡ್ತೀವಿ, ಸಿ ಅಂಡ್ ಆರ್ ರೂಲ್ಸ್ ತಿದ್ದುಪಡಿ ಮಾಡ್ಬಿಟ್ಟು ನಿಮ್ಗೆ ಒಂದು ಪರ್ಮನೆಂಟ್ ಆದಂತ ವಯೋಮಿತಿ ಸಡಿಲಿಕೆಯನ್ನ Police ಇಲಾಖೆಗೆ ಕೊಡ್ತೀನಿ ಅಂತ ಗೃಹ ಮಂತ್ರಿಗಳು ಹೇಳಿದ್ರು. ಸೊ ಇದು ಒಂದ್ ಸ್ವಲ್ಪ ಖುಷಿ ವಿಚಾರ ಹಾಗೂ ಸಮಾಧಾನಕರ ವಿಷಯ. ಆದ್ರೆ ಬೇರೆದಿದೆ ಅಲ್ರಿ, one time measurement three years ಅಂತ ಕೊಟ್ಟಿದ್ದಾನಲ್ಲ, ಅದ್ರ ಮೇಲೆ ಇನ್ನೂ ಸ್ವಲ್ಪ ಗೊಂದಲಗಳು ಇದಾವೆ. ಆದ್ರೆ Police ಇಲಾಖೆ ಅಂತ ಬಂದ್ರೆ ಸೊ ಗೃಹ ಮಂತ್ರಿಗಳ ಹೇಳಿಕೆ ಸ್ವಲ್ಪ ಸಮಾಧಾನ ತರುವಂತದ್ದು ಆಗಿರುತ್ತೆ. ಸೊ ಇದೇ ಆ ಇವತ್ತಿನ ಒಂದು ಅಪ್ಡೇಟ್ ಆಗಿರುತ್ತೆ, ಒಂದು ಮಾಹಿತಿ ಆಗಿರುತ್ತೆ. ಸೊ ಇದೇ ತರ ಮಾಹಿತಿ ಅಪ್ಡೇಟ್ ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂಡ್ ಶೇರ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.